ನಂಗೂ ವಾರದಿಂದ ಮನೆ ಕ್ಲೀನ್ ಮಾಡಿ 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 ಸಾಕಾಗೋಯ್ತು. ಎಷ್ಟು ಹೊಡೆದ್ರು ಧೂಳು ಮುಗೀತಿಲ್ಲ. ನನ್ ಗಂಡಂಗ್ ಬಡ್ಕೊಂಡ್ ಸಾಯ್ತಾ ಇದ್ದೀನಿ, ಸಾಲನ ಸೋಲನ ಮಾಡ್ಕೊಂಡ್ ಒಂದ್ ಮನೆ ಕಟ್ಕೊಳಣ ಅಂತ. ಅವ್ನ್ ನನ್ ಮಾತೇ ಕೇಳ್ತಾ ಇಲ್ಲ. ಹಿಂಗೆ ಇನ್ನೊಂದ್ 2 ವರ್ಷ ನಾನು ಹಿಂಗೇ ಮನೆ ಕ್ಲೀನ್ ಮಾಡ್ತಾ ಇದ್ರೆ ಅಷ್ಟೇ, ಬೇಗ ಮೇಲಕ್ಕೆ ಹೋಗ್ಬೇಕಾತೈತೆ. ಏನೇ ಜಯಮ್ಮ, ಯಾರಿಗೆ ಹಂಗ್ ಬೈತಾ ಇದೀಯಾ? ಅಯ್ಯೋ, ಇನ್ ಯಾರಿಗ್ ಬೈಲಿ ಲಕ್ಷ್ಮಕ್ಕ, ನಮ್ಮ ಮನೆಗ್ ಗಂಡ್ಸಿದಾನಲ್ಲ ಅವನಿಗೆ ಬೈತಾರದು. ಮದ್ವೆ ಆದಾಗಿಂದ ಹೇಳ್ತಾ ಇದ್ದೀನಿ, ಯಾಳ್ ಕೊಂಪೆನಲ್ಲಿ ಇರಕ್ ಆಗ್ತಾ ಇಲ್ಲ, ಮನೆ ಕ್ಲೀನ್ ಮಾಡಕ್ ಆಗ್ತಾ ಇಲ್ಲ, ಒಂದ್ ಮನೆ ಕಟ್ಟೋಣ ಕಟ್ಟೋಣ ಅಂತ. ಹ್ಞೂ, ಇವತ್ತು ಕಟ್ಟೋಣ ನಾಳೆ ಕಟ್ಟೋಣ ಅಂತ ಹೇಳ್ಬಿಟ್ಟು ನನ್ ಪ್ರಾಣ ತಿಂತಾನೆ ಇದೇ ಮನೇಲಿ ಇರ್ಸಿ ಇರ್ಸಿ. ನೋಡಿದೇನ್ ಹಬ್ಬ ಬರ್ತೈತೆ, ಕ್ಲೀನ್ ಮಾಡಕ್ ಆಗದೆ ಸಾಯ್ತಾ ಇದ್ದೀನಿ ನಾನು. ಅಲ್ಲೇ ಅಮ್ಮಯ್ಯ, ಈ ಮನೆಗೆ ಏನಾಗೈತೆ ಇವಾಗ ನಿಂಕ? ಅಲ್ಲಿ ನೋಡ್ ಲಕ್ಷ್ಮಕ್ಕ, ಎಷ್ಟೊಂದು ಧೂಳು ಐತೆ ನೋಡ್ ಲಕ್ಷ್ಮಕ್ಕ. ಜೋರಾಗಿ ಮಳೆ ಏನಾನ ಬಂತು ಅಂದ್ರೆ ಯಾರ ಮೇಲೆ ಬೀಳ್ತೈತೋ ಗೊತ್ತಿಲ್ಲ ಈ ಮನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬ್ಯಾಂಕಲ್ಲಿ ಲೋನ್ ಮಾಡಿಸ್ಬಿಟ್ಟು ಒಂದ್ ಮನೆ ಕಟ್ಕೊಳ್ಳೋಣ ಅಂತ. ಹೇಳಿದ ಮಾತೇ ಕೇಳಲ್ಲ ಅಂತಾನೆ. ಲೇ ಅಮ್ಮಯ್ಯ, ಮನೆ ಕಟ್ಸ್ಬೇಕು ಅಂದ್ರೆ ಏನ್ ಕಡಿಮೆ ದುಡ್ಡು ಬೇಕೇನೆ? ಇದಕ್ಕೆ ನೀಟಾಗಿ ಹೆಂಚೆಲ್ಲ ಬೇರೆದ್ ಹಾಕೊಂಡು ಸುಣ್ಣ ಬಣ್ಣ ಹೊಡ್ಕೊಂಡ್ರೆ ಇದೇ ಮನೆ ಕಾಲ ತಳ್ಳಕ್ಕಾಗಲ್ಲ ಒಂದ್ 10 ವರ್ಷ. ಅಯ್ಯೋ ಸುಮ್ನೆ ಇರು ಲಕ್ಷ್ಮಕ್ಕ, ನೀನ್ ಬಂದು ನೀನು ಆಯ್ಪ್ ನಂಗೆ ಆಡ್ಬೇಡ. ಹಳೆ ಮುದ್ಕಿಕ ಎಷ್ಟ್ ಸಿಂಗಾರ ಮಾಡಿದ್ರೇನು? ಅದ್ಯಾಕೆ ಹಂಗಂತೀಯ? ಈ ಹಳೆ ಮುದ್ಕಿ ತಾನೇ ಎಷ್ಟ್ ದಿನ ನಿಮ್ಗೆ ರಕ್ಷಣೆ ಕೊಟ್ಟಿದ್ದು? ಅಯ್ಯೋ ಏನೋ ಹೋಗು, ನಿನ್ ಕೈಯಲ್ಲಿ ಮಾತಾಡ್ಕೊಂಡು ಸೈ ಅನ್ಸ್ಕೊಳಕ್ ಆಗಲ್ಲ. ಅಲ್ಲೇ ಅಮ್ಮಯ್ಯ, ನಮ್ದು ಹಂಚಿನ ಮನೆ ತಾನೆ? ಹಂಚಿನ ಮನೆ ಇದ್ಬಿಟ್ರೆ ಒಂಥರ ಇದೆ ನಿಮ್ಕ. ಏನ್ ಹೆಣ್ಮಕ್ಳು ಏನೋ ಈಗಿನ ಕಾಲದವ್ರು. ಅವಾಗೆಲ್ಲ ಹುಲ್ ಮನೆಗಳಲ್ಲಿ ಇರ್ತಾ ಇದ್ವಿ ಗೊತ್ತಾ ನಿಂಕ? ನೀನೇನ್ ಲಕ್ಷ್ಮಕ್ಕ, ಅವಾಗಕ್ಕೂ ಇವಾಗೂ ಒಂದೇ ಅಂತ ಹೇಳ್ತೀಯ? ಅವಾಗಿನ ಕಾಲನೇ ಬೇರೆ, ಇವಾಗಿನ ಕಾಲನೇ ಬೇರೆ. ಓಹ್, ಏನ್ರಮ್ಮ ಎಲ್ಲ ಉಗಾದಿ ಹಬ್ಬಕ್ ಮನೆ ಕ್ಲೀನ್ ಮಾಡ್ತಾ ಇದ್ದೀರಾ? ಲೇ ಫಾತಿಮಾ, ಅದು ಉಗಾದಿ ಅಲ್ಲ, ಯುಗಾದಿ ಯುಗಾದಿ. ಅಯ್ಯೋ, ನಾನು ಅದೇ ಹೇಳಿದ್ದು, ಏನೋ ಒಂಚೂರು ಬಾಯಿ ತಿರ್ಗಲ್ಲ, ಅಡ್ಜಸ್ಟ್ ಮಾಡ್ಕೋ. ಏನ್ ಜೋರ ಹಬ್ಬ? ಅಯ್ಯೋ ಶಿವನೇ, ಹಬ್ಬ ಮಾಡ್ತೀನಿ. ಈ ಮನೆ ಕ್ಲೀನ್ ಮಾಡ್ಕೊಂಡು ಈ ಮನೆಗೆ ಸುಣ್ಣ ಬಣ್ಣ ಹೊಡ್ಕೊಂಡು ನಾನು ಈ ವರ್ಷ ಹಬ್ಬ ಮಾಡ್ದಂಗೆ. ನಿನ್ನಂಗೆ ಆದ್ರೆ ಹಬ್ಬ ಮಾಡ್ತೀಯ ಬಿಡು. ಏನೇ ಫಾತಿಮಾ, ನಿಮ್ದು ಐತಲ್ಲ ರಂಜಾನ್ ಹಬ್ಬ, ನೀನು ಏನು ಕ್ಲೀನ್ ಏನು ಮಾಡಲ್ಲೇನೋ? ಅರೇ, ನಮ್ದು ಏನು ಮಾಡಲ್ಲ ಕ್ಲೀನ್ ಎಲ್ಲ. ನಮ್ದು ಏನಿದ್ರು ಬರೀ ಅಡಿಗೆ ಮಾಡ್ತೀವಿ, ಕ್ಲೀನ್ ಎಲ್ಲ ನಮ್ಮ ಅತ್ತೆ ಮಾಡ್ಕೊಂತಾರೆ. ನೋಡು ಎಷ್ಟು ಅದೃಷ್ಟ ಮಾಡಿದ್ಯಾ, ನಿಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡ್ಕೊಡ್ತಾಳೆ. ನಮ್ಮ ಅತ್ತೆ ಅವಳೆ ಏನು ಮಾಡ್ಕೊಡಲ್ಲ, ಎಲ್ಲ ನಾನೇ ಮಾಡಿ ಸಾಯ್ಬೇಕು. ನಿನಗ್ ಸಿಕ್ಕಿರಂಗೆ ವೀಣಗ್ ಸಿಕ್ಕಿರಂಗೆ ನಮ್ಗೆ ಅತ್ತೆ ಸಿಕ್ಕಿಲ್ಲಲ್ಲಮ್ಮ, ಎಲ್ಲ ನಾನೇ ಮಾಡಿ ಸಾಯ್ಬೇಕು. ಅಯ್ಯೋ ಬಿಡೆ ಅಮ್ಮಯ್ಯ, ಅಯ್ಯೋ ಶಿವನೇ, ಬರೀ ವಟ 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 ಅಂತೀಯ. ಇಷ್ಟೊತ್ತಿಗೆ ಎಷ್ಟು ಕೆಲಸ ಮಾಡ್ಬೋದಾಗಿತ್ತು ನೀನು. ಮಾಡ್ಕ ಮಾಡ್ಕ, ಸರಿ ನಾ ಓದ್ತೀವಿನ್ನ. ಅಯ್ಯೋ ಸುಮ್ಮನೆ ಇರು ಲಕ್ಷ್ಮಕ್ಕ, ನಿಮ್ದ ಮನೇನೋ ದೂರ ಐತೆ. ನೀವ್ ಅವಾಗ ಇವಾಗ ಕೇಳ್ತೀರಾ, ನಾನು ಪಕ್ಕದಲ್ಲೇ ಮನೆ ಐತೆ ಇವಳ್ದು. ಇವಳು ಕೊಟ್ಟೋಗ್ಲಿ ಕೇಳಿ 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 ನನ್ ಕಿವಿನೇ ತೂತು ಬಿದ್ದೋಗವೆ. ಏಯ್ ಯಾಕಮ್ಮಿ ಹೆಂಗಂತೀಯ, ಹೆಂಗೈತಮ್ಮಿ ಮೈಕ? ನಾನು ಈ ನಡುವೆ ನೋಡ್ತಾನೆ ಇದ್ದೀನಿ. ನಾನು ಯಾರ ಕೈಲನ ಮಾತಾಡ್ಲಿ ಬ್ರಾಂದೆಲ್ಲಿದ್ದೆ ಅಂತ ಬಂದ್ಬಿಡ್ತೀಯ. ನೀನ್ ಯಾರಮ್ಮ ಇಲ್ಲಿ ಕರ್ದಿರೋರು, ನೀನ್ ಯಾರಮ್ಮ ಇಲ್ಲಿ ಬರಕ್ಕೆ? ಅಯ್ಯೋ ನನ್ನ ತಾಯಿ, ಅಕ್ಕಪಕ್ಕ ಮನೆ ಐತೆ ಅಂತನಾರ ಸ್ವಲ್ಪ ಅಂಜು. ಬರೀ ಯಾವಾಗ ನೋಡಿದ್ರೆ ವಟ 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 ಅಂತಾನೆ ಇರ್ತೀಯ, ಎಲ್ಲಾರ ಕೈಯಲ್ಲೂ ಜಗಳ ಮಾಡ್ತಾನೆ ಇರ್ತೀಯ.
ನನ್ ಮಾತು ಕೇಳಕ್ಕಾಗಿಲ್ಲ ಅಂದ್ರೆ ಕಿವಿ ಮುಚ್ಕೊಳಮ್ಮಿ, ಇಲ್ಲ ಕಿವಿನ ಕತ್ತಿ ಇಟ್ಕ. ನೋಡು ಲಕ್ಷ್ಮಕ್ಕ, ಬರೀ ಇದೆ ಎಮ್ಮಂದು, ಯಾವಾಗ ನೋಡಿದ್ರು ಜಗಳ ಜಗಳ ಜಗಳ. ನಿಜವಾಗ್ಲೂ ನಾವ್ ಏನಕ್ಕನ ಇಲ್ಲಿ ಮನೆ ಕಟ್ಬಿಟ್ವೋ ಅನ್ಸ್ಬಿಟ್ಟೈತೆ. ಹೆಂಗೋ ಊರೊಳಗಡೆ ನೆಮ್ಮದಿಯಾಗಿದ್ದು ಊರ್ ಹೊರಗಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಮನೆ ಕಟ್ಬಿಟ್ಟು ಯಮನ್ ಬಾಯಿಗೆ ಸಿಕ್ಕಾಗೋದಾಗೈತೆ. ಲೇ ಜಯಮ್ಮ, ಯಾಕೆ ಜಯಮ್ಮ ಹಂಗಾಡ್ತೀಯ? ನೀನ್ ನಿಮ್ಮ ಮನೆಯವ್ರ ಸಿಟ್ ನಾ ತಗೊಂಡೋಗಿ ಊರವ್ರ ಮೇಲೆಲ್ಲ ಬಿಟ್ರೆ ಯಾರೇ ಕೇಳ್ತಾರೆ ಇವಾಗ? ಓ ಸುಮ್ನೆ ಇರು ಲಕ್ಷ್ಮಕ್ಕ, ನಿಂಗೆ ಏನ್ ಗೊತ್ತು? ನಾನ್ ಅನ್ಭವ್ಸೋದ್ ನಂಗೆ ಗೊತ್ತು. ಮೊನ್ನೆ ಅಲ್ಲೆಲ್ಲೋ ಹೋಗ್ಬಿಟ್ಟು ಸೌದೆ ರಾಶಿ ತಗೊಂಬಂದ್ ಹಾಕಿದ್ರೆ ಯಾರೋ ಯಾವಳೋ ಲೋಪರ್ ಮಾಡಿ ಕತ್ಕೊಂಡು ಹೋಗ್ಬಿಟ್ಟವಳೆ. ಮನೆ ಮುಂದೆ ಆಚೆ ಈಚೆ ಏನು ಇಡಂಗಿಲ್ಲ, ಎಲ್ಲ ಕದ್ದು ಬಿಡ್ತಾರೆ ಕಳ್ಮುಂಡೆಗಳು. ನಾನು ಅಲ್ಲಿ ಇಲ್ಲಿ ಹೋಗಿ ಏನೋ ಒಂದು ಪಾಡ್ ಪಟ್ಕೊಂಡು ಎಲ್ಲ ಹೊಂಚ್ಕೊಂಡ್ ಬರ್ತೀನಿ, ಮನೆ ಹತ್ರ ಇಡಕ್ಕಿಲ್ಲ. ನಾನು ಆ ಕಡೆ ಈ ಕಡೆ ಹೋಗಕ್ಕಿಲ್ಲ, ಏನ್ ಸಿಗ್ತೈತೆ ಏನ್ ಸಿಕ್ಕಲ್ಲ ಅಂತ ಕಾಯ್ಕೊಂಡು ಕೂತಿರ್ತಾರೆ. ಇವಳು ಯಾಕೋ ನನ್ ಬುಡಕ್ಕೆ ಬರಂಗೋಳೆ, ಸುಮ್ಮನೆ ಇಲ್ಲಿಂದ ಎಸ್ಕೇಪ್ ಆಗೋದು ವಾಸಿ. ಲಕ್ಷ್ಮಕ್ಕ, ನಾನು ಹೋಗ್ತೀನಿ, ನಂಗೆ ಮನೆನಾಗ ಕೆಲಸ ಐತೆ. ಇವ್ರಿಗಂತೂ ಮನೆಯಾಗ ಮಾಡಕ್ ಕೆಲಸ ಇರಲ್ಲ, ನಮ್ಗೂ ಇರಲ್ಲ, ಹೋಗ್ತೀನಿ ನಾನು. ಹೋಗಿ ನಿನ್ಯಾರೆ ಕರ್ದಿರೋರು ಇವಾಗ? ಬಂದು ಬಿಡ್ತೀಯಲ್ಲ ಅಲ್ಲ ಆಡ್ಸ್ಕೊಂಡು ನಂದೆಲ್ಲಿಡ್ಲಿ ಅಂತ. ನೋಡು ಲಕ್ಷ್ಮಕ್ಕ, ಇವಳೆ ಲಕ್ಷ್ಮಕ್ಕ, ನಾನೇನೇ ತಂದಿಟ್ಲಿ ಕತ್ಕೊಂಡು ಹೋಗ್ಬಿಡ್ತಾಳೆ ಕಳ್ಳಿ. ಹಾ, ಮೊನ್ನೆ ಒಂದು ಲಾಟ್ ಸೌದೆ ಹಾಕಿದ್ನಿ, ನಂಗೆ ಗೊತ್ತಾಗಲ್ಲ ಎಷ್ಟು ಸೌದೆ ಹಾಕಿದ್ನಿ, ನಾನೆಷ್ಟು ತೆಗ್ದಿದ್ದೀನಿ ಅಂತ. ಒಂದ್ ಕಡೆ ಸೌದೆನೇ ಇಲ್ಲ ನೋಡು. ಇವಾಗ ಬೈದಿದ ತಕ್ಷಣ ಹೆಂಗ್ ಹೋಗ್ತಾಳೆ ನೋಡು ಆ ಕಡೆ. ಅಯ್ಯೋ ಬಿಡೆ ಅಮ್ಮಯ್ಯ, ಅವಳ ಬುದ್ಧಿ ಎಲ್ಲಾರ್ಗೂ ಗೊತ್ತಿರೋದೇ ಅಲ್ಲ, ನೀನ್ ಏನಕ್ಕೆ ಮಾತಾಡಕ್ ಹೋಗ್ತೀಯ ಹೇಳು? ಅರೇ ಬಿಡು ಜಯಮ್ಮ, ಹೋಗಿ ಹೋಗಿ ನೀನ್ ಯಾಕೆ ಹಿಂಗ್ ಮಾತಾಡ್ ಬಾಯಿ ನೋಯ್ಸ್ಕಂತೀಯ? ಮನೆಗೆ ಕ್ಲೀನ್ ಮಾಡ್ತಾ ಇದೆಯೇನೋ ಮಾಡ್ಕ. ಏನ್ ಲಕ್ಷ್ಮಕ್ಕ, ನಿಮ್ದು ಮನೆ ಕ್ಲೀನ್ ಎಲ್ಲ ಆಯ್ತಾ? ಹೂನೆ ಫಾತಿಮಾ ಆಯ್ತು, ಹೆಂಗೋ ನಾನು ನನ್ನ ಸೊಸೆ ಸೇರ್ಕೊಂಡು ಇಬ್ರು ಹಂಗ ಹಿಂಗ ಮುಗಿಸ್ಬಿಟ್ವಿ. ನಮ್ಮ ಮನೆನಾಗೂ ಜಗಳ, ಇಷ್ಟು ಬೇಗ ಮನೆ ಕ್ಲೀನ್ ಮಾಡ್ತಾ ಇದೀರಲ್ಲ, ಮನೇಲಿ ಹೊಲ್ಸು ಹುಳಿ ಮಾಡಂಗೈತಾ ಅಂತ. ಅವ್ರು ಹೊಲ್ಸಿ ಹುಳಿ ತಿನ್ನಕ್ಕಾಗಿ ನಾವು ಅರ್ಜೆಂಟಾಗಿ ಅರ್ಜೆಂಟಾಗಿ ಕೆಲಸ ಇಟ್ಕೊಳಕ್ ಆತೈತಾ? ಎಲ್ಲ ಕ್ಲೀನ್ ಮಾಡೋದು ಬೇಡ, ಇನ್ನೂ ಒಂದಷ್ಟು ಬಟ್ಟೆಗಳವೆ, ಇನ್ನೂ ಒಂದಷ್ಟು ರಗ್ಗು ಗಿಗ್ಗು ಎಲ್ಲ ಅವೆ, ಅವೆಲ್ಲ ತೊಳಿಬೇಕು. ನಾನು ಹಿಂಗೆ ಬೇಜಾರಾತೈತು ಅಂತ ಜಯಮ್ಮನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇವಳು ನೋಡಿದ್ರೆ ಎಲ್ಲಾರ ಮೇಲೂ ಕೆಂಡ ಕಾರ್ತಾವಳೆ. ಅಯ್ಯೋ ಬಿಡು ಲಕ್ಷ್ಮಕ್ಕ, ನಾನೇನು ಕೆಂಡ ಕಾರ್ತಾ ಇದ್ದೀನಿ, ಇದ್ದಿದ್ದು ಹೇಳಿದ್ರೆ ಅವ್ರಿಗೆ ಹಂಗೆ. ಹೋಗ್ಲಿ ಬಿಡೆ ಜಯಮ್ಮ, ನಿನ್ನ ಮನೇದು ಏನಾನ ತಗೊಂಬಂದ್ರೆ ನೀನು ಒಳಗಡೆ ಇಟ್ಕ, ಕಂಡವ್ರ ಮೇಲೆ ಏನು ಹೋಗೋದು. ಅವ್ರಿಗೆ ಯಾವ್ದನ ಪುಕ್ಸಟೆ ಸಿಗ್ತೈತೆ ಅಂದ್ರೆ ನಿಂದು ಇರ್ಲಿ ನಿಮ್ಮ ಅಪ್ಪಂದು ಇರ್ಲಿ ಅಂತಾರೆ. ಇವಾಗ ನೀನು ಅಷ್ಟು ಬೈದಲ್ಲ, ಅವಳೇನ ನಾನು ತಕೊಂತೀನಿ ಅಂತ ನಾನು ಒಪ್ಕೊಂಡ್ಲ, ಸುಮ್ಮನೆ ಜಾಗ ಖಾಲಿ ಮಾಡಿದ್ಲು. ನಿನ್ನ ಮನೇದು ನೀನು ಬಂದೋಬಸ್ತಾಗಿ ಇಟ್ಕ ನಿನ್ನ ಮನೆಯಲ್ಲಿ, ಅವಾಗ ಯಾರೇನು ಕದಿಯಕ್ಕೆ ಬರ್ತಾರೆ ಹೇಳೋ? ನೀನು ಹೇಳೋದು ನಿಜವೇ ಬಿಡು, ನಮ್ಮಂಗೆ ಇರ್ತಾರೆ ಎಲ್ಲಾರು ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಹಾಕಿರ್ತೀನಿ, ಎಲ್ಲ ಕತ್ಕೊಂಡು ಹೋಗ್ತಾರೆ. ಸರಿ ನಮ್ಮ, ಇನ್ನು ನಾನು ಹೋಗ್ತೀನಿ. ನಮ್ಮ ಸೊಸೆ ಕೈ ಹೇಳಿದ್ದೆ, ರಗ್ಗುಗಳೆಲ್ಲ ನೆನ್ಸಮ್ಮ, ನಾನು ಬರ್ತೀನಿ ತೊಳೆಯಕ್ಕ ಅಂತ. ನಾನು ಹೋಗ್ತೀನಿ ನಿನ್ನ. ನೋಡು, ನಿಂಗೆ ಎಷ್ಟೊಂದು ಜವಾಬ್ದಾರಿ ಐತೆ. ನಮ್ಮನೆ ಮುದಿಗೂಬೇನೆ ಐತೆ, ಬರೀ ತಿಂದು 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 ಬರೀ ಈ ಊರೆಲ್ಲ ಊರವ್ರ ಮನೆ ಬಾಗಿಲಿಗೆಲ್ಲ ಹೋಗ್ತಾಳೆ, ಏನು ಮಾಡ್ತಾ ಇದೀರಾ ಏನು ಮಾಡ್ತಾ ಇದೀರಾ ಅಂತ. ಬಂದ್ಬಿಟ್ಟು ಹಂಗೊಂದು ಸ್ವಲ್ಪ ಕೆಲಸ ಮಾಡಿಕೊಟ್ರೆ ಅವಳು ಕೈ ಕಾಲೇನು ಸೌದೋಗ್ತೈತೆ.
ಇವಳ ಜೊತೆ ಹಿಂಗೇ ಮಾತಾಡ್ಕೊಂಡಿದ್ರೆ ಅಷ್ಟೇ. ಸರಿನೇ ಅಮ್ಮಯ್ಯ, ನಾನು ಓದ್ತೀನಿ ಇನ್ನ. ಫಾತಿಮಾ, ಬತ್ತೀಯೇನೆ? ಹ್ಞೂ ನಡ್ರಿ, ನಾನು ಇಲ್ಲಿ ಇದ್ದೇನು ಮಾಡಲಿ, ನಾನು ಬರ್ತೀನಿ. ಹ್ಞೂ ಸರಿ ನಡಿ, ಹಂಗಾದ್ರೆ ಹೋಗೋಣ ಇಬ್ರು ಒಟ್ಟಿಗೆ. ಎಲ್ಲಾರು ಬರ್ತಾರೆ, ನೋಡ್ತಾರೆ, ಹಂಗೆ ಹೋಗ್ತಾರೆ. ಎಲ್ಲಾರು ತಾಳು ಎಲ್ಲಿ ನಾನು ಮಾಡ್ಕೊಡೋಣ ಒಂದ್ ಸ್ವಲ್ಪ ಅಂತ ಯಾರನ್ನ ಮಾಡ್ಕೊಡ್ತಾರಾ? ಹ್ಞೂ ಇಲ್ಲ, ನಮ್ಮ ಮನೆಗೆ ಕೆಲಸ ನಾವೇ ಮಾಡ್ಕೊಬೇಕು. ಹ್ಞೂ, ಇನ್ನು ಎಷ್ಟು ವರ್ಷ ಈ ಕಂಪನಿ ಕ್ಲೀನ್ ಮಾಡ್ಬೇಕೋ ಏನೋ, ದೇವ್ರಿಗೆ ಗೊತ್ತು.